ಹಾಯ್, ಎಲ್ಲ ಹೇಗಿದ್ದೀರಾ? ಇವತ್ತು ಪಿತೃಪಕ್ಷ ಅಲ್ವಾ, ಮಾಲಯ ನಮ್ಮ ಕೈಲಾದ ಮಟ್ಟಿಗೆ ಇಟ್ಟಿದ್ದೀವಿ. ಇವರು ನಮ್ಮ ಅಪ್ಪ ಅಮ್ಮ. ನೋಡಿ, ತುಂಬ ಯಂಗೇಜ್ ಇತ್ತು, ಹಿಂಗೆ ಹೆಲ್ತ್ ಇಶ್ಯೂಸ್ ಇತ್ತು, ತೀರೋದ್ರು. ಇವರು ನವೀನ್ ಅಜ್ಜಿ. ಏನು ನಮ್ಮ ಕೈಲಾದ ಮಟ್ಟಿಗೆ ಇಟ್ಟಿದ್ದೀವಿ. ಏನೇನು ಮಾಡಿದ್ದೀನಿ ಅಂತಂದರೆ, ನಾನು ರೈಸು, ಚಿಕನ್ ಗ್ರೇವಿ, ಆಮೇಲೆ ಬಂಗಡೆ ಮೀನು, ಕೇಕು, ಆಮೇಲೆ boiled egg, hot drinks, cool drinks, ಆಮೇಲೆ ಬಾಳೆಹಣ್ಣು, ಜ್ಯೂಸಸ್ಸು, ಚಾಕ್ಲೇಟ್ಸು, ಆಮೇಲೆ ಬಿಸ್ಕೆಟ್ಸು ಎಲ್ಲ ಇಟ್ಟಿದ್ದೀನಿ. ಕಾಫಿ, ನಮ್ಮ ಅಪ್ಪಂಗೆ ಕಾಫಿ ಅಂದರೆ ತುಂಬ ಇಷ್ಟ, ಇಟ್ಟಿದ್ದೀನಿ. ನೀರಿಟ್ಟಿದ್ದೀನಿ. ಏನೋ ನನ್ನ ಕೈಲಾದ ಮಟ್ಟಿಗೆ ಮಾಡಿದ್ದೀನಿ. ಇದನ್ನು ಬಂದು ಅವ್ರ ಪ್ರೀತಿಯಿಂದ ಬಂದು ಸ್ವೀಕರಿಸಿ ತಿಂದು ನಮಗೆಲ್ಲ ಆಶೀರ್ವಾದ ಮಾಡಿ ಹೋಗಬೇಕು. ಏನೋ ನಮ್ಮ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡಲೇಬೇಕಾಗತ್ತೆ ಪ್ರತಿ ವರ್ಷವೂ ಇಂತಹ ಟೈಮಲ್ಲಿ. ನೀವು ಕೂಡ ನಿಮ್ಮ ಮನೇಲಿ ನಿಮ್ಮ ಹಿರಿಯರಿಗೆ ನಿಮ್ಮ ಕೈಲಾಗಿದ್ದು ಮಾಡಿ. ನೋಡಿ, ಒಣಮೀನು ಕೂಡ ಇಟ್ಟಿದ್ದೀನಿ. ನಮ್ಮ ಅಪ್ಪಂಗೆ ಒಣಮೀನು ಅಂದರೆ ತುಂಬ ಇಷ್ಟ, ಡ್ರೈ ಫಿಶ್ಶು. ಏನು ನನ್ನ ಕೈಲಾದ ಮಟ್ಟಿಗೆ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಕೈಲಾದ ಮಟ್ಟಿಗೆ ನಿಮ್ಮ ಹಿರಿಯರಿಗೆ ಮಾಡಿ ಎಡೆ ಇಟ್ಟು ಅವರ ಆಶೀರ್ವಾದ ತಗೊಳ್ಳಿ.